ಎಲ್ಲರಿಗೂ ನಮಸ್ಕಾರಗಳು. ಜಾತ್ರೆ ಮಹತ್ವ ಪ್ರಬಂಧ. ಈ ಜಾತ್ರೆ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ. ಜಾತ್ರೆ ಅಂದರೆ ಸಂಭ್ರಮ, ಜಾತ್ರೆ ಅಂದರೆ ಸಂಭ್ರಮ. ಜಾತ್ರೆಯಲ್ಲಿ ಜನಸಾಗರ, ಜಾತ್ರೆಯಲ್ಲಿ ವಿವಿಧ ಅಂಗಡಿಗಳು, ಆಟಿಕೆ ಸಾಮಾನುಗಳು, ಬಲೂನ್ಗಳು, ಗೊಂಬೆಗಳು, ಬಳೆ ಸರಗಳು, ಬೆಂಡು ಬತ್ತಾಸು, ಸಿಹಿ ತಿಂಡಿಗಳು, ಅಂಗಡಿಗಳು, ಹೀಗೆ ಜಾತ್ರೆಯಲ್ಲಿ ವಿವಿಧ ರೀತಿಯ ವಸ್ತುಗಳು ನೋಡಲು ಕಣ್ಣುಗಳು ಸಾಲದು. ನಮ್ಮ ಹಿರಿಯರು ಈ ಜಾತ್ರೆಗಳನ್ನು ಆಚರಣೆ ಮಾಡುತ್ತಿದ್ದರು. ಈಗ ನಾವೆಲ್ಲರೂ ಈ ಜಾತ್ರೆಗಳನ್ನು ಆಚರಣೆ ಮಾಡುತ್ತಿದ್ದೇವೆ. ಜಾತ್ರೆ ಎಂದರೆ ತುಂಬ ಸಂತೋಷವಾಗುತ್ತದೆ. ಪ್ರತಿ ವರ್ಷ ಬರುವ ಜಾತ್ರೆ ನಮ್ಮೂರ ಜಾತ್ರೆ. ವಿವರಣೆ. ಈ ಜಾತ್ರೆಯಲ್ಲಿ ನಮ್ಮೂರ ದೇವರ ರಥ ಎಳೆಯುವುದು. ಈ ಜಾತ್ರೆಯಲ್ಲಿ ನಮ್ಮೂರ ದೇವರ ರಥ ಎಳೆಯುವುದು ಕೇವಲ ಒಂದು ದಿನ ಮಾತ್ರ. ಆದರೆ ಈ ಜಾತ್ರೆಯಲ್ಲಿ ಜನರ ಓಡಾಟ ಎರಡು ಮೂರು ದಿನಗಳವರೆಗೆ ಇರುತ್ತದೆ. ಈ ಜಾತ್ರೆಯಲ್ಲಿ ನಮ್ಮೂರ ದೇವರ ರಥ ಎಳೆಯುವುದು ಕೇವಲ ಒಂದು ದಿನ ಮಾತ್ರ. ಆದರೆ ಈ ಜಾತ್ರೆಯಲ್ಲಿ ಜನರ ಓಡಾಟ ಎರಡು ಮೂರು ದಿನಗಳವರೆಗೆ ಇರುತ್ತದೆ. ಈ ಜಾತ್ರೆ ಒಟ್ಟಾರೆಯಾಗಿ ಐದು ದಿನ ನಡೆಯುತ್ತದೆ. ಈ ರಥ ಎಳೆಯುವ ಸಂದರ್ಭದಲ್ಲಿ ಜನರು ಭಕ್ತಿ ಭಾವದಿಂದ ಘೋಷಣೆಗಳನ್ನು ಭಕ್ತಿ ಭಾವದಿಂದ ಘೋಷಣೆಗಳನ್ನು ಕೂಗುತ್ತಾ ರಥವನ್ನು ಪೂಜಿಸುತ್ತಾರೆ. ಎತ್ತ ನೋಡಿದರೂ ಜನವೋ ಜನ. ರಥದ ಮುಂದೆ ಕಲಾ ತಂಡಗಳ ಮೆರವಣಿಗೆ ಸಾಗುತ್ತದೆ. ಎತ್ತ ನೋಡಿದರೂ ಜನವೋ ಜನ. ರಥದ ಮುಂದೆ ಕಲಾ ತಂಡಗಳ ಮೆರವಣಿಗೆ ಸಾಗುತ್ತದೆ. ರಥವನ್ನು ಎಳೆದ ನಂತರ ಅಲ್ಲಿ ನಾಟಕ, ಯಕ್ಷಗಾನ, ಬಯಲಾಟ, ನೃತ್ಯ ಮುಂತಾದ ಕಾರ್ಯಕ್ರಮಗಳು ನಡೆಯುತ್ತವೆ. ರಥವನ್ನು ಎಳೆದ ನಂತರ ಅಲ್ಲಿ ನಾಟಕ, ಯಕ್ಷಗಾನ, ಬಯಲಾಟ, ನೃತ್ಯ ಮುಂತಾದ ಕಾರ್ಯಕ್ರಮಗಳು ನಡೆಯುತ್ತವೆ. ದೇವರ ಜಾತ್ರೆಗಳು ಗ್ರಾಮಗಳು ಒಂದು ಪ್ರಮುಖ ಪರಂಪರೆ. ದೇವರ ಜಾತ್ರೆಗಳು ಗ್ರಾಮಗಳ ಒಂದು ಪ್ರಮುಖ ಪರಂಪರೆ. ಸಾಮಾನ್ಯವಾಗಿ ಒಂದು ಸಾರ್ವಜನಿಕ ಉದ್ದೇಶಕ್ಕಾಗಿ ಒಂದುಗೂಡುವಿಕೆಯನ್ನು ಜಾತ್ರೆ ಎಂದು ಪರಿಗಣಿಸಲಾಗುತ್ತದೆ. ಸಾಮಾನ್ಯವಾಗಿ ಒಂದು ಸಾರ್ವಜನಿಕ ಉದ್ದೇಶಕ್ಕಾಗಿ ಒಂದುಗೂಡುವಿಕೆಯನ್ನು ಜಾತ್ರೆ ಎಂದು ಪರಿಗಣಿಸಲಾಗುತ್ತದೆ. ಜಾತ್ರೆ ಎಂದರೆ ಅದು ಕೇವಲ ಜಾತ್ರೆಯಲ್ಲ, ಲೌಕಿಕ ಅಲೌಕಿಕ ಸಂಗಮ. ಜಾತ್ರೆ ಇದು ಅದ್ಭುತ ಲೋಕ. ಜಾತ್ರೆಯಲ್ಲಿ ಜಾತಿ, ವರ್ಗ ಇತ್ಯಾದಿ ಭೇದವಿಲ್ಲದೆ ಜನರು ಒಂದೆಡೆ ಸೇರಿ ಸಂಭ್ರಮಿಸುವ ಪರಿಯೇ ಅನನ್ಯ. ಜಾತ್ರೆಯನ್ನು ಆನಂದಿಸುವುದರಲ್ಲಿ ಬಡವ ಶ್ರೀಮಂತ ಎಂಬ ವ್ಯತ್ಯಾಸ ಇಲ್ಲ. ಜಾತ್ರೆಯಲ್ಲಿ ತೇರನ್ನು ಎಲ್ಲರೂ ಸೇರಿ ಎಳೆಯುತ್ತಾರೆ. ಜಾತ್ರೆ ಒಂದು ರೀತಿಯ ಮನರಂಜನೆಯ ಜೊತೆಗೆ ದೇವರ ಮೇಲಿನ ಭಕ್ತಿ ಜಾತ್ರೆಯಲ್ಲಿ ಎದ್ದು ಕಾಣುತ್ತದೆ. ಜಾತ್ರೆಯಲ್ಲಿ ನಾವು ವಿವಿಧ ರೀತಿಯ ಜಾನಪದ ಕಲೆಗಳನ್ನು ನೋಡುತ್ತೇವೆ. ನಂದಿಧ್ವಜ, ವೀರಗಾಸ, ಯಕ್ಷಗಾನ, ಬಯಲಾಟ, ಕಂಸಾಳೆ, ಹಾಲಕ್ಕಿ ಕುಣಿತ, ದೊಂಬರಾಟ. ಈ ಜಾನಪದ ಕಲೆಗಳನ್ನು ನಡೆಸುವವರು ಬಹುತೇಕ ಅಲೆಮಾರಿಗಳೇ ಆಗಿರುತ್ತಾರೆ. ಈ ರೀತಿಯಾಗಿ ಜಾತ್ರೆಯಲ್ಲಿ ಮುಂತಾದ ಆಟಗಳು, ಕಲೆಗಳು ಸಹ ನಾವು ನೋಡ್ಬೋದು.
ಉಪಸಂಹಾರ: ಒಟ್ಟಾರೆಯಾಗಿ ಜಾತ್ರೆ ಇದು ಸಂತಸದ ಹಬ್ಬ. ಜಾತ್ರೆ ಇದು ನನಗೆ ತುಂಬ ಇಷ್ಟವಾಗುವ ಹಬ್ಬ. ಇದು ನಮ್ಮ ದೇಶದ ಪರಂಪರೆ, ಹಿಂದಿನ ಕಾಲದಿಂದಲೂ ಆಚರಿಸಿಕೊಂಡು ಬಂದ ಹಬ್ಬವಾಗಿದೆ. ಈ ಜಾತ್ರೆಗಳಲ್ಲಿ ದೇಶ ವಿದೇಶದಿಂದ ಜನರು ಆಗಮಿಸುತ್ತಾರೆ. ನಮ್ಮ ದೇಶದಲ್ಲಿ ಅತಿ ದೊಡ್ಡ ಜಾತ್ರೆ ಎಂದರೆ ನಮ್ಮ ದೇಶದಲ್ಲಿ ಅತಿ ದೊಡ್ಡ ಜಾತ್ರೆ ಅಂದರೆ ಸಿರಸಿ ಜಾತ್ರೆ. ಈ ಜಾತ್ರೆಗೆ ದೇಶ ವಿದೇಶದಿಂದ ಜನರು ಬರುತ್ತಾರೆ. ಈ ರೀತಿಯಾಗಿ ಈ ಜಾತ್ರೆ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.